ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿ ಶಂಕರ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಪೊಲೀಸು ಕರ್ಕೊಂಡು ಹೋದಂತಹ ರುದ್ರನ್ನ ಕರ್ಕೊಂಡು ಹೋದಂತಹ ಪೊಲೀಸು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಆದಷ್ಟು ಬೇಗನೆ ನಮ್ಮ ರುದ್ರನ್ನ ಬಿಡಿಸ್ಬಿಡಿ ಅಂತೇಳಿ ಪಾರ್ವತಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶಿವರುದ್ರಪ್ಪನು ಕೇಳ ಕೇಳ್ತಾ ಇರ್ತಾನೆ. ಇಷ್ಟೆಲ್ಲ ಕೇಳಿಸ್ಕೊಂಡಂತಹ ಗೌರಿ ಶಂಕರ ಇರೋದಿಲ್ಲ, ಶಂಕರನ್ ಕರ್ಕೊಬರಕ್ ಹೋಗ್ತಾಳೆ. ಶಂಕರನ್ ಕರ್ಕೊಬರಕ್ ಹೋದಾಗ ಶಂಕರ ಸಿಟ್ಟಿನಿಂದ ಆ ನೆಲ ಅಗಿತಾ ಇರ್ತಾನೆ ನೋಡ್ಬಿಟ್ಟು. ಅವಾಗೆಲ್ಲ ಜ್ಞಾಪಿಸ್ಕೊಳ್ತಾನೆ. ಎಲ್ಲ ಜ್ಞಾಪಿಸ್ಕೊಳ್ತಾ ಆ ದಿನ ಗೌರಿ ಎಷ್ಟೋ ಬೇಡ್ಕೊಂತಾಳೆ, ನಾನು ಮನೆಗೋಸ್ಕರ ತಾನೇ ಮಾಡಿದ್ದು, ಇಷ್ಟೆಲ್ಲ ಯಾಕೆ ಹಿಂಗ್ ಕೋಪಿಸ್ಕೊಳ್ತೀರಾ ಅಂತ ಅಂದಂತ ಮಾತು. ಆನಂತರ ಸುನಂದ ಯಾವತ್ತಿಗೂ ಕೂಡ ಗೌರವನ್ನ ನೋಯಿಸ್ಬೇಡ ಶಂಕರ, ಬಹಳ ಸಾನು ಒಳ್ಳೆಯವಳು ಅಂತೇಳಿ ಹೇಳಿರ್ತಕ್ಕಂಥ ಮಾತು. ಅದೆಲ್ಲ ಜ್ಞಾಪಿಸ್ಕೊಳ್ತಾ ಇನ್ನು ಅವನಿಗೆ ಮನ್ಸಿಗೆ ಬಹಳ ಬೇಸರ ಆಗುತ್ತೆ, ಅಗಿತಾನೆ ಇರ್ತಾನೆ. ಆಮೇಲೆ ಆಳು ಬಂದು ಆ ಶಂಕರಪ್ಪನವರ ಚಿಕ್ಕ ಯಜಮಾನ್ರೆ, ನೀವ್ ಯಾಕೆ ಅಗಿತೀರಾ, ಇದನ್ನೇನಾರ ನೋಡಿದ್ರೆ ದೊಡ್ಡ ಯಜಮಾನ್ರು ನಮ್ಮ ಬೈತಾರೆ ಅಂತ ಅಂತಾರೆ. ಏ ಸುಮ್ನೆ ಹೋಗ್ಲಾ ಯಜಮಾನಂತೆ ಯಜಮಾನ ಅಂತ ಅಂತಾರೆ. ಆಮೇಲೆ ಗೌರಿ ಬರ್ತಾಳೆ. ಬಂದವಳೆ ಗೌರಿ, ಯಾಕಿಷ್ಟು ಕೋಪ ಮಾಡ್ಕೊಳ್ತೀರಾ, ನಿಮಗ್ ನೋವಾಗಲ್ವಾ, ಹಿಂಗ ಅಗಿತಾ ಇದೀರಲ್ಲ ಅಂತ ಅಂತಾರೆ. ನನಗ್ ಸುಸ್ತಾಯ್ತದೋ ಇಲ್ವೋ ನನಗ್ ಗೊತ್ತಾಯ್ತದೆ, ನೀವೇನ್ ತಡಿಬೇಕಾಗಿಲ್ಲ ಅಂತ ಅಂತಾನೆ. ಆದ್ರೂ ಅವಳು ಆ ಹಾರೆನ ಹಿಡ್ಕೊಳ್ತಾಳೆ, ಅಗ್ಯೋದ್ ಬೇಡ ಅಂತ ಹೇಳಿ. ಹಿಡ್ಕೊಂಡಾಗ ನನ್ನನ್ ತಡಿಬೇಡಿ, ಸುಮ್ನೆ ಇರಿ, ಇಲ್ಲ ನಾನ್ ಬಿಡಲ್ಲ, ನೀವ್ ಕೆಲ್ಸ ಮಾಡೋ ಹಾಗಿಲ್ಲ, ಬಿಡಿ ಹಿಂದೆ ಅಂತ ಹೇಳಿ ಹೇಳಿದ ತಕ್ಷಣ ಆ ಹಾರೆ ಇದ್ದಿದ್ದು ಅವಳ ಹಣೆಗೆ ತಗ್ಲು ಬಿಡ್ತದೆ. ಅಮ್ಮ ಅಂತ ಹೇಳಿ ಕುಕ್ಕತಾಳೆ. ಕುಕ್ಕತ್ತಿದ್ದಂಗೆ ಇವನು ಬಂದು ಹ್ಮ್ ಕೈ ಹಿಡಿದು ಎಲ್ಲಿ ನೋಡವ ಅಂತ ಅಂತಾರೆ. ನೀವೇನ್ ಕರುಣೆ ತೋರ್ಸೋ ಅವಶ್ಯಕತೆ ಇಲ್ಲ, ನನಗೆ ನೋವಾಗಿದೆ, ನನ್ಗೆ ಕೇರ್ ಮಾಡ್ಕೋಬೇಕು ಅಂತ ನಂಗೆ ಗೊತ್ತು. ಓಹೋ ಇದಕ್ಕೇನ್ ಕಡಿಮೆ ಇಲ್ಲ, ಅದಕ್ಕೆ ನಾನ್ ಬಡ್ಕೊಳ್ಳೋದು, ನನ್ ತಂಟೆಗೆ ಬರ್ಬೇಡಿ ಬರ್ಬೇಡಿ ಅಂತ. ನೋಡಿದ್ರೆ ಈಗ ಏನಾಯ್ತು ಅಂತ ಅಂತ ಹೇಳಿ ಶಂಕರ ಅಂತಾನೆ. ಹಂಗಂದಾಗ ಗೌರಿ ಇದ್ದವಳು ಆಮೇಲೆ ಅವಳು ಹೇಳ್ತಾಳೆ, ನನಗ್ ಮಾತ್ರ ಇಷ್ಟು ನೋವಾಯ್ತು ಅಂತ ಅಂತಿರಲ್ಲ, ಹಾ ನಿಮ್ ಕೋಪ ತೀರ್ಸ್ಕೊಳಕ್ಕೋಸ್ಕರ ನಿಮಗ್ ನೋವು ಮಾಡ್ಕೊಳ್ತಾ ಇದ್ರೆ ನಾನ್ ನೋಡ್ಕೊಂಡು ಯಾಕೆ ಸುಮ್ನೆ ಇರ್ಲಿ, ನನಗೂ ಹಂಗೆ ಆಗುತ್ತೆ ತಾನೆ. ಮಾತ್ ಮಾತ್ರ ಸಂದಾಗ ಆಡ್ತಿರೋ ಬಿಡ, ಅದಕ್ಕೆ ಅಲ್ವಾ ನೀವು ಎಜುಕೇಶನ್ ಅಲ್ಲೋ, ಆದ್ರೆ ಇಂಥವಕ್ಕೆಲ್ಲ ನಾನ್ ಕರಗ್ತೀನಿ ಅಂತ ಮಾತ್ರ ಅನ್ಬೇಡಿ ಅಂತ ಅಂತಾನೆ. ಹೌದಾ, ಮತ್ ಹೇಗ್ ಮಾಡಿದ್ರೆ ಕರ್ಗೋದು ಬಂಗಾರ ಅಂತ ಅಂತಾರೆ. ಆಮೇಲೆ ಅವನಿದ್ದವನು ಸುಸ್ತಾಗೋಯ್ತಾನೆ. ಹಾ ಅದಕ್ಕೆ ಹೇಳ್ತಾಳೆ ಇವಳು ಮತ್ ಪುನಃ, ಪ್ರಾಣ್ ನಾವ್ ಪ್ರಾಮಿಸ್ನ ಉಳಿಸ್ಕೊಂಡಾಗ್ಲೇ ತಾನೇ ಪ್ರೀತಿ ಬೆಲೆ ಕೊಟ್ಟಾಗ ಆಗೋದು ಅಂತ ಅಂತಾಳೆ. ಹಂಗಂದಾಗ ಶಂಕರ ಇದ್ದವನು, ಹಾ ಬಿಡಿ ಎಲ್ಲ ಗೊತ್ತದೆ, ಬೇಕು ಬೇಕಂತಾನೆ ಈ ಪ್ರಾಮಿಸು ಅಂತ ಎಲ್ಲ ಮಾಡಿಸ್ಕೊಂಡ್ರಿ ಅಂತ ಅನ್ನಿಸ್ತಾ ಇದೆ ನಂಗೆ ಅಂತ ಅಂತಾನೆ. ಬೋಲೆ ಬುದ್ಧಿವಂತರು ಬಿಡಿ ನೀವು. ಹಾ ಆದ್ರೆ ಒಂದ್ ತಿಳ್ಕಳೆ, ಬದುಕಕ್ಕೆ ಬುದ್ಧಿ ಅಂದ್ರೆ ಸಾಲದು, ಮನ್ಸು ಹೃದಯನೂ ಇರ್ಬೇಕು. ಜೋಗಿಯವರು ಪ್ಲೀಸ್ ನನ್ನ ಮಾತನ್ನ ಕೇಳಿ, ನಿಮ್ ಮೇಲ್ ನಿಮ್ಗೆ ನನ್ ಮೇಲೆ ಕೋಪ ಇದ್ರೆ ಒಂದೇಟ್ ಹೊಡೆದು ಬಿಡಿ, ಆದ್ರೆ ಈಗ ಮಾತ್ರ ಇರ್ಬೇಡ, ನಂಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಅಂತಾಳೆ.
ಅದಕ್ಕೆ ಎಲ್ಲವ್ರಂತೆ ಅಂತ ಅಂದ್ರೆ ಏನಾದ್ರೂ ವಿಚಾರಿಸಿದ್ರ ಅಂತ, ಓ ಯಾರೋ ನನ್ ಜೊತೆ ಮಾತಾಡಲ್ಲ ಅಂತ ಹೇಳಿದ್ರಪ್ಪ, ಇವಾಗ ಮಾತಾಡ್ತಾ ಇದಾರೆ. ಏ ಮಾತಾಡಕ್ಕಿಲ್ಲ ಅಂದ್ರೆ ಮಾತಾಡೋದಿಲ್ಲ, ಕೇಳೋದಕ್ ಉತ್ತರ ಕೊಡಿ ಆಟಯ್ಯ ಅಂತ ಅಂತಾನೆ. ಹಂಗಂತ ಅಷ್ಟ್ರಲ್ಲಿ ಗೌರಿ ಬಂದಂತ ವಿಚಾರನೆ ಮರ್ತು ಬಿಟ್ಟಿದೀನಿ ಅಂತ ಹೇಳಿ, ಹಿಂಗೆಲ್ಲ ನೀವು ನಗ್ಬೇಡಿ ಅಂತ ಅಂತಾನೆ. ಬಂದ್ ವಿಚಾರಣೆ ಮರ್ತು ಬಿಟ್ಟಿದ್ದೀನಲ್ಲ ಅಂತ ಹೇಳಿ ಆಗ ಜ್ಞಾಪಿಸ್ತಾಳೆ, ಬನ್ನಿ ಇಲ್ಲಿ ನೀವು ಮನೆಗ್ ಬರ್ಬೇಕು ಅರ್ಜೆಂಟ್ ಅಂತ. ಇಲ್ಲ ನಮ್ ಬರಲ್ಲ ಅಂದ್ಮೇಲೆ ಬರಲ್ಲ, ಇಲ್ಲ ಬನ್ನಿ ಶಂಕರವ್ರೆ ಅಂತ ಎಳ್ಕ ಬರ್ತಾಳೆ. ಆ ಎಳ್ಕೊಂಡ್ ಬಂದಾಗ ಅಲ್ಲಿ ಬನ್ನಿ ಸಾಹೇಬ್ರೆ, ನನ್ ಮಗ ರುದ್ರನ್ ವಿಷಯ ಏನಾಯ್ತು, ನನ್ ಮಗ ಅದನ್ನೇ ಮಾತಾಡೋಣ ಅಂತ ಬಂದೆ ಅಂತ ಇನ್ಸ್ಪೆಕ್ಟರ್ ಅಂತಾನೆ. ನನ್ ಮಗ ಏಟು ದಿನ ಜೈಲಲ್ಲಿ ಇರ್ಬೇಕು, ಶಿವರುದ್ರಪ್ಪನ್ ಮಗ ಜೈಲಲ್ಲಿ ಇರ್ಬೇಕು ಅಂದ್ರೆ ಹುಡುಗಾಟನೆ ಅಂತ ಅಂತಾರೆ. ಇದನ್ನ ನೋಡ್ ಬಂದಂತ ಗೌರಿ ಎಳ್ಕೊಂಡ್ ಬರ್ತಾಳೆ, ಶಂಕರನು ಬರ್ತಾನೆ. ಹೆಂಗಾರ ನಮ್ ಮಗನ್ ಬಿಡಿಸ್ಬಿಟ್ರೆ ಚಿರಋಣಿ ಆಗಿರ್ತೀವಿ, ಅದಕ್ಕೆ ಶಂಕರನ್ ಯಾವಾಗ ಕರ್ಕ ಬರ್ತಾಳ ಗೌರಿ ಅದಕ್ಕೆ ಹೇಳ್ತಾಳೆ, ಪೊಲೀಸ್ನವ್ರೆ ಏನಾರು ಇವ್ರ ಮಾತ್ ಕಟ್ಕೊಂಡ್ ನಮ್ಮ ಅಣ್ಣಯ್ಯನ್ನ ಬಿಡಿಸ್ಕೊಂಡ್ ಬಂದ್ರೆ ಆಗೋ ಕತೆನೇ ಬೇರೆ ಅಂತ ಹೇಳಿ ಶಂಕರ ಆವಾಜ್ ಹಾಕ್ತಾನೆ ಪೊಲೀಸ್ ಇನ್ಸ್ಪೆಕ್ಟರ್ಗೆ. ಈ ಕಡೆ ಆ, ಪಾಪ ಸುನಂದಾಗೆ ಊರ್ಗೆ ಹೇಗ್ ಹೋಗ್ಬೇಕು ಅನ್ನೋದೇ ಗೊತ್ತಾಗಲ್ಲ ಅವಳಿಗೆ. ಅವಳು ಊರ್ ಕೂಡ ಸರಿಯಾಗಿ ಹೇಳೋಕೆ ತಡವರಿಸ್ತಾ ಇರ್ತಾಳೆ. ಹಾಗಂತ ಪರಿಸ್ಥಿತಿನಲ್ಲಿ ಅವಳನ್ನ ಆ ಪೊಲೀಸ್ನವರು ಕರ್ಕೊಂಡು ಆ, ಹೇಗೋ ಅವಳ ಅಡ್ರೆಸ್ ತಿಳ್ಕೊಂಡು ಆ ಇವ್ರ ಮನೆ ಗ್ರೀಷ್ಮ ಐಶ್ವರ್ಯ ಗ್ರೀಷ್ಮನ್ ನಂತರ ಬಹಳ ಒರಟಾಗಿ ಮಾತಾಡ್ತಾಳೆ. ಯಾಕ್ ಬಂದೆ ನೀನ್ ಇಲ್ಲಿಗೆ, ನಮ್ಮನೆ ಗುಡ್ಸ್ ಗುಂಡಾಂತರ ಮಾಡಿದಳು, ಇಲ್ಲಿ ಏನು ಉದ್ಧಾರ ಮಾಡ್ಬೇಕು ಅಂತ ಹೇಳಿ ಇಲ್ಲಿ ಬಂದಿದೀಯ, ನಮ್ಮನೆಗೆ ನಾನ್ ಬರಕ್ಕೆ ನಿನ್ ಪರ್ಮಿಷನ್ ತಗೋಬೇಕಾ ಅಂತ ಹೇಳಿ ಗ್ರೀಷ್ಮನು ಕೂಡ ಜೋರ್ ಮಾಡ್ತಾಳೆ. ಅಷ್ಟರಲ್ಲಿ ಸುನಂದ ಬಂದಂತ ಆ ಬೆಲ್ ಸದ್ದಾಗುತ್ತೆ. ಹೋಗ್ ತೆರೆದ್ ನೋಡಿದ್ರೆ ಸುನಂದ ಬಂದ್ ನಿಂತಿರ್ತಾಳೆ. ಇಲ್ಲಿಗೆ ಈ ಧಾರಾವಾಹಿಯ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರೂ ನೋಡಿ. Thanks for watching. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ.